ಬಿ- ಮೀಸೆ ಬಡಿಸ್ತೀನಿ ಪ್ರೂವ್ ಮಾಡ್ದೆ ಅಂತ ನಾನು ಪ್ರೂವ್ ಮಾಡೋಂಥ ಅವಶ್ಯಕತೆ ಇಲ್ಲ. ಆರ್ ಟಿ ಒ ಮತ್ತೆ ಟ್ರಾಫಿಕ್ ಅವ್ರು ಹಾಕೊಂಡು ರುಬ್ಕೊಂಡು ನಿಮಗೆ ರುಬ್ಬಿರೋದಕ್ಕೆ, ಸೀಸ್ ಮಾಡಿರೋದಕ್ಕೆ, ಕೇಸುಗಳು ಹಾಕಿರೋದಕ್ಕೆ ಭಯ ಬಿದ್ದು ಡಗ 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 ಅಂತ ನಡ್ಕೊಂಡು ಆರ್ ಟಿ ಒಗಳ ಮುಂದೆ ಸಾವಿರಾರು ಆಟೋಗಳು. ಆಟೋದವರು ಪರ್ಟಿಕ್ಯುಲರ್ ಆಗಿ ಅವ್ರ ಬಿಸ್ನೆಸ್ಗೆ ಏಟಾಗುತ್ತೆ ಅಂತ, ಅಥವಾ ಅವ್ರ ಬಿಸ್ನೆಸ್ಸೇ ಅವರೇ ಒಂದು ಬೆಂಗಳೂರನ್ನ ಆಡಳಿತ, ಈ ಟ್ರಾನ್ಸ್ಪೋರ್ಟ್ ಅಲ್ಲಿ ಅವರೇ ಆಡಳಿತ ಮಾಡ್ಬೇಕನ್ನೋ ಒಂದು ದುರುದ್ದೇಶದಿಂದ BIKE TAXI ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಅವ್ರಿಗೂ ಎಲ್ಲೋ ಬೋರ್ಡು, ಟೂ ವೀಲರ್ ಅವ್ರಿಗೆ ಯಾಕೆ ಎಲ್ಲೋ ಬೋರ್ಡ್ ಹಾಕ್ಬಾರ್ದು ಅಂತ ಅವರ ಪ್ರಶ್ನೆ. ಆಟೋ ಅವರು ಪಾಪ ಜೀವನ ಮಾಡ್ಕೊಂಡು ಹೋಗ್ಲಿ, ಆಟೋಗಳವ್ರ ಬಗ್ಗೆ ನಮ್ಗೆ ಗೌರವ ಇದೆ, ಆ ವೃತ್ತಿ ಬಗ್ಗೆ ಗೌರವ ಇದೆ. ಬಟ್ ಆ ದುರಾಂಕಾರ ಇದೆಯಲ್ಲ, ಆ ವೃತ್ತಿ ಅನ್ನೋ ಹೆಸರಲ್ಲಿ ದುರಾಂಕಾರ. ಇವ್ರ ಬಾಯಲ್ಲಿ ಬರ್ದೆ ಗುಬಾಲ್ಡು, ಲೋಫರು, ಅಮ್ಮ, ಅಕ್ಕ, ಈ BIKE TAXI ಬೇಡ ಅಂತ ಹೇಳಕ್ ಇವ್ರು ಯಾರು? ನೀವೇ ನೆಟ್ಟಿಗೆ ಮೀಟರ್ ಹಾಕಲ್ಲ, ನೀವೇ ಕರ್ದ ಕಡೆ ಬರಲ್ಲ, ನೀವೇ ಲೂಟಿಕೋರ್ರು.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈ ಆಟೋದವರು ಪರ್ಟಿಕ್ಯುಲರ್ ಆಗಿ ಅವ್ರ ಬಿಸ್ನೆಸ್ಗೆ ಏಟಾಗುತ್ತೆ ಅಂತ, ಅಥವಾ ಅವ್ರ ಬಿಸ್ನೆಸ್ಸೇ ಅವರೇ ಒಂದು ಬೆಂಗಳೂರನ್ನ ಆಡಳಿತ, ಈ ಟ್ರಾನ್ಸ್ಪೋರ್ಟ್ ಅಲ್ಲಿ ಅವರೇ ಆಡಳಿತ ಮಾಡ್ಬೇಕನ್ನೋ ಒಂದು ದುರುದ್ದೇಶದಿಂದ BIKE TAXI ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಈಗ ನಮ್ಮ ದೇಶದಲ್ಲಿ ವೈಟ್ ಬೋರ್ಡ್ ಓಡಬಾರ್ದು, BIKE TAXI ಓಡಬಾರ್ದು ಅಂದ್ರೆ ಹನ್ನೊಂದು ಸ್ಟೇಟ್ಸ್ ಅಲ್ಲಿ ಇದಿದೆ ಒಂದು ಮಾತು. ಎರಡನೇದಾಗಿ, ಸಿ it's not only ಒಂದು ಒಂದು ನಮ್ಮ ದೇಶದ ಸಂವಿಧಾನ ಬರೀ ಶ್ರೀಮಂತರಿಗೆ ಅಂತಲ್ಲ, ವೆಲ್ಫೇರ್ ಸ್ಟೇಟ್ ಕೂಡ ಹೌದು. ಯಾರೋ ಒಬ್ಬ ಬಡವನಿಗೆ ಎರಡು ಕೆ ಎರಡು ರೂಪಾಯಿಗೆ ಅಥವಾ ಐದು I mean ಐದು ಕೆ ಜಿ ಅಕ್ಕಿ ನಾವು ಕೊಡ್ತೀವಿ ಅಂತಂದ್ರೆ ಈಗ ಅದನ್ನು ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಈ ದೇಶದಲ್ಲಿ ಸರ್ಕಾರ ಐದು ಕೆ ಜಿ ಅಕ್ಕಿ ಯಾಕೆ ಕೊಡ್ಬೇಕಾಗತ್ತೆ ಅಂತ. ಯಾಕೆ ಕೊಡುತ್ತೆ ಅಂತಂದ್ರೆ ಎಲ್ಲರಿಗೂ, ಯಾರೂ ಕೂಡ ಹಸುವಿನಿಂದ ಸಾಯಬಾರ್ದು, ಆಮೇಲೆ ದುಡಿದು ತಿನ್ನುವಂತ ಒಂದು ವ್ಯವಸ್ಥೆಗೆ ಈ ಸಂವಿಧಾನದಲ್ಲಿ ಒಂದು ಅವಕಾಶ ಇದೆ. ಸೊ ಈಗ ಆಟೋವರೆಗೂ ಎಲ್ಲೋ ಬೋರ್ಡು, ಟೂ ವೀಲರ್ ಅವ್ರಿಗೆ ಯಾಕೆ ಎಲ್ಲೋ ಬೋರ್ಡ್ ಹಾಕ್ಬಾರ್ದು ಅಂತ ಅವರ ಪ್ರಶ್ನೆ. ಓಕೆ, ಶ್ರೀಮಂತರೆಲ್ಲ ದುಡ್ಕೊಂಡು ತಿಂತಾರೆ, ಬಡವ್ರಿಗೆ ಉಚಿತ ಅಕ್ಕಿ ಕೊಡೋ ರೀತಿನಲ್ಲಿ ಈ ಟೂ ವೀಲರ್ಸ್ ಏನಿದೆ, ಮೇಜರ್ ಆಗಿ ಬೈಕ್ ಟ್ಯಾಕ್ಸಿನ ಓಡಿಸ್ತಾ ಇರೋದು ಯಾರು ಅಂತಂದ್ರೆ ಮೇಜರ್ ಆಗಿ ತಮ್ಮ ಲೈಫ್ಗೆ ಸಪೋರ್ಟಿವ್ ಆಗಿರುವಂತ ವ್ಯಕ್ತಿಗಳು ಈ- ಈ ಒಂದು ಟೂ ವೀಲರ್ ಗಾಡಿಗಳನ್ನ ಓಡಿಸ್ತಾ ಇರೋದು. ಜೊತೆನಲ್ಲಿ ಲೈಕ್ ಫಾರ್ ಎಕ್ಸಾಂಪಲ್ ವಿದ್ಯಾರ್ಥಿಗಳು ಫೀಸ್ ಕಟ್ಟಕ್ಕಾಗಲ್ಲ, ಊರ್ ಕಡೆಯಿಂದ ಬಂದಿರ್ತಾನೆ, ಗಂಗಾವತಿಯಿಂದ ಬಂದಿರ್ತಾನೆ, ಇಲ್ಲಿ ಇಲ್ಲಿ ಕೂತಿರ್ತಾನೆ, ಅಲ್ಲಿ ಬಾಡಿಗೆ, ಬೈಕುದು ಇ ಎಂ ಐ, ಅವನೇನೋ I A S I P S ಆಗಬೇಕು ಅಂತ ಅವನೇ ಸಾಯಂಕಾಲ ಟ್ಯೂಷನ್ಗೆ ಹೋಗ್ತಾನೆ. ಸೊ ಇದನ್ನೆಲ್ಲ ಮಾಡುವಂತ ಹುಡುಗರು ಇವತ್ತಿನ ಯುವ ಜನತೆ BIKE TAXI, ಮಧ್ಯಾಹ್ನವರೆಗೂ ಕಾಲೇಜ್ಗೆ ಹೋಗೋದು, ಕಾಲ ಮಧ್ಯಾಹ್ನ ಆದಮೇಲೆ BIKE TAXI ಓಡಿಸೋದು, ರಾತ್ರಿ ಹೊತ್ತು ಕೋಚಿಂಗ್ ಹೋಗೋದು. ಆಮೇಲೆ ಎಷ್ಟೋ ಜನ ಹೆಣ್ಮಕ್ಳು ಪಾರ್ಟ್ ಟೈಮ್ ಜಾಬ್ ಆಗಿ ಮಾಡ್ತಾ ಇದ್ದಾರೆ. They are self employment ಅನ್ನು ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಿಮ್ಮ ಸರ್ಕಾರದ ಮೇಲೆ ಅದು ಭಾರ ಇಲ್ಲ. ಆಮೇಲೆ ಅವ್ರು ಯಾರು ಕೂಡ ಆ, ಏನೋ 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 ಮ- ಏನೋ ಮ- ಮಲ್ಲೇಶ್ವರಮಿಂದ ನೀನು ಮಾರತಳ್ಳಿಗೆ ಹೋಗ್ಲಿಕ್ಕೆ ಐನೂರು ರೂಪಾಯಿ ಕೊಡು, ನಾನ್ನೂರು ರೂಪಾಯಿ ಕೊಡು, ಯಾರು ಆ ಥರ ಮಾಡಲ್ಲ. They following rules. ಪಿಲಿಯನ್ಸ್ಗೆ ಏನೋ ಏನೋ ಹೆಲ್ಮೆಟ್ ಅನ್ನ ಕೊಡ್ತಾರೆ, ಆಮೇಲೆ ಸೇಫ್ಟಿ ತಗೊಂಡು ಹೋಗ್ತಾರೆ. ಎಲ್ಲೂ ಕೂಡ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿರ್ಬೋದು ಅಥವಾ BIKE TAXI ರೂಪದಲ್ಲಿ ಅನ್ವಾಂಟೆಡ್ ಆಕ್ಟಿವಿಟೀಸ್ ಆಗಿರ್ಬೋದು, ಇದುವರೆಗೂ ಕಂಡು ಬಂದಿಲ್ಲ. ಬಂದ್ರೆ ಅದಕ್ಕೆ ರೆಗ್ಯುಲೇಟ್ ಮಾಡೋಕ್ಕೆ ಪೊಲೀಸವರು ಇದ್ದಾರೆ, ಕ್ರಮ ತಗೊಳ್ತಾರೆ ಇಂಡಿವಿಜುವಲ್ ಕೇಸಸ್ ಮೇಲೆ. ಬಟ್ ಇದನ್ನ ಮಾಡಲೇಬಾರ್ದು ಅನ್ನೋ ದುರುದ್ದೇಶದಿಂದ ಇವರೊಂದಷ್ಟು ಸಂಘಗಳನ್ನ ಕಟ್ಕೊಂಡು ಈ ಸಂಘದ ಲೀಡರ್ಗಳು ಆಮೇಲೆ ಇವ್ರದ್ದು ಆಟೋ ಅವರು ಪಾಪ ಜೀವನ ಮಾಡ್ಕೊಂಡು ಹೋಗ್ಲಿ, ಆಟೋಗಳವ್ರ ಬಗ್ಗೆ ನಮ್ಗೆ ಗೌರವ ಇದೆ, ಆ ವೃತ್ತಿ ಬಗ್ಗೆ ಗೌರವ ಇದೆ. ಬಟ್ ಆ ದುರಾಂಕಾರ ಇದೆಯಲ್ಲ, ಆ ವೃತ್ತಿ ಅನ್ನೋ ಹೆಸರಲ್ಲಿ ದುರಾಂಕಾರ, ಆಮೇಲೆ ಕರ್ನಾಟಕ ಫ್ಲಾಗ್ ಹಾಕೋಣದು, ಮೀಟರ್ ಆಗದಿರೋದು, ಯೂನಿಫಾರ್ಮ್ ಆಗದಿರೋದು, ಕೆಟ್ಟ ಭಾಷೆಗಳನ್ನ, ಈ ಕ- ಕರ್ನಾಟಕದಲ್ಲಿ ಕನ್ನಡ ಅನ್ನೋದು ಕಂಪಿನ ಭಾಷೆ, ಕಸ್ತೂರಿ ಭಾಷೆ ಅಂತ ಹೇಳ್ತಾರೆ. ಇವ್ರ ಬಾಯಲ್ಲಿ ಬರ್ದೆ ಗುಬಾಲ್ಡು, ಲೋಫರು, ಅಮ್ಮ, ಅಕ್ಕ, ಈ ಭಾಷೆಗಳನ್ನ ಇವರು ವ್ಯವಹಾರಕ್ಕೆ ಬಳಸ್ತಾರೆ. ಕರ್ನಾಟಕದ ಫ್ಲಾಗ್ ಅನ್ನ ಕನ್ನಡಿಗ ಅಂತ ಹೆಸರು ಹೇಳ್ಕೊಂಡು ಬೇರೆ ಕಡೆಯಿಂದ ಬಂದಿರುವಂತ ಅತಿಥಿಗಳ ಮೇಲೆ ಬಲಾತ್ಕಾರವಾಗಿ ಹಣ ಲೂಟಿ ಮಾಡೋಕ್ಕೋಸ್ಕರ ಬಳಸೋದಿದೆಯಲ್ಲ, ಅದರ ವಿರುದ್ಧವಾಗಿ ನಮ್ಮ ಧ್ವನಿ ಇದೆ. ಆಮೇಲೆ ಈ BIKE TAXI ಬೇಡ ಅಂತ ಹೇಳಕ್ ಇವ್ರು ಯಾರು? ನೀವೇ ನೆಟ್ಟಿಗೆ ಮೀಟರ್ ಹಾಕಲ್ಲ, ನೀವೇ ಕರ್ದ ಕಡೆ ಬರಲ್ಲ, ನೀವೇ ಲೂಟಿಕೋರರು. ಎಲ್ಲರೂ ಅಲ್ಲ, ಆವರೇಜ್ ಏಯ್ಟಿ ಪರ್ಸೆಂಟ್ ಎಲ್ಲ, ಏಯ್ಟಿ ಅಲ್ಲ ನೈಂಟಿ ಪರ್ಸೆಂಟ್ ಲೂಟಿಕೋರರೇ ಇರೋದು. ಯಾಕೆ ಈ ಕಾನೂನು ಫಾಲೋ ಮಾಡಕ್ಕೆ ಏನು ಸಮಸ್ಯೆ? ಅವ್ನು ಯಾರೋ ಹಾಕಿದ್ದ, ಸರ್ ಮೀಸೆ ಬಿಡಿಸ್ಕೊಂಡ್ಬಿಡ್ತೀನಿ ಜಗ್ಗ, ಜಗದೀಶ್ ಅಲ್ಲ ಜಗ್ಗ, ಏನೋ ಇವ್ರ ಮನೆ ಬಾತ್ರೂಮ್ ತೊಳೆಯೋ ಜಗ್ಗ ಅಂತ. ಆಯ್ತು ಮಗ್ಗ, ಆ, ನೀವು ಬಿ ಮೀಸೆ ಬಡಿಸ್ತೀನಿ ಪ್ರೂವ್ ಮಾಡ್ದಂತ, ನಾನು ಪ್ರೂವ್ ಮಾಡೋಂಥ ಅವಶ್ಯಕತೆ ಇಲ್ಲ. ಆರ್ ಟಿ ಒ ಮತ್ತೆ ಟ್ರಾಫಿಕ್ ಅವ್ರು ಹಾಕೊಂಡು ರುಬ್ಕೊಂಡು ನಿಮಗೆ ರುಬ್ಬಿರೋದಕ್ಕೆ, ಸೀಸ್ ಮಾಡಿರೋದಕ್ಕೆ, ಕೇಸುಗಳು ಹಾಕಿರೋದಕ್ಕೆ ಭಯ ಬಿದ್ದು ಡಗ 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 ಅಂತ ನಡ್ಕೊಂಡು ಆರ್ ಟಿ ಒಗಳ ಮುಂದೆ ಸಾವಿರಾರು ಆಟೋಗಳು. ಯಾವ್ದಪ್ಪ ಅಕ್ರಮ ಇದು? ನಾನು ಪ್ರೂವ್ ಮಾಡ್ಬೇಕಾ? ಸ್ವತಃ ಆರ್ ಟಿ ಒ ಪ್ರೂವ್ ಮಾಡಿದೆ you are running a mafia. ಸರ್ಕಾರಕ್ಕೆ ಮೂರ್ನಾಮ ಹಾಕಿ ಇನ್ಶೂರೆನ್ಸ್ ಕಟ್ಟಲ್ಲ, ಇನ್ಶೂರೆನ್ಸ್ ಮಾಡಲ್ಲ, ಫಿಟ್ನೆಸ್ ಇಲ್ಲ, ಗಾಡಿನಲ್ಲಿ ಪರ್ಮಿಟ್ ಇಲ್ಲ, ಡಿ ಎಲ್ ಇಲ್ಲ, ಎಲ್ ಎಂ ವಿ ಎಲ್ಲ ಬ್ಯಾಡ್ಜ್ ಕೂಡ ಇಲ್ಲ. ಒಂದ್ ವರ್ಷಕ್ಕೆ ಮುಂಚೆ ಬ್ಯಾಡ್ಜ್ಗಳಿದ್ದು, ಬ್ಯಾಡ್ಜ್ ಕೂಡ ತೆಗೆದಾಕವ್ರ. ಏನಕ್ಕೇನೆ ನಿಮ್ ಕಾಟಕ್ಕೆ ಈಗ ಬ್ಯಾಡ್ಜ್ ಮಾಡಿಸ್ತೀವಿ, ಬ್ಯಾಡ್ಜ್ ಆಗ್ಬೇಕು ಇವ್ರಿಗೆ. ಯಾಕಂದ್ರೆ ಈ ಪ್ರೊಫೆಷನಲ್ ಆಟೋ ಡ್ರೈವರ್ ಅಂತಾನೆ ಇರ್ಬೇಕು. ಅಲ್ಲೆಲ್ಲ ಸ್ಕೂಲ್ ಬಸ್ ಓಡಿಸೋದು, ಪಾರ್ಟ್ ಟೈಮ್ ಬಂದು ಇದನ್ನು ಓಡಿಸೋದು, ಇದನ್ನು ಓಡಿಸೋದು, ಅಲ್ಲೆಲ್ಲ ಹೋಗಿ ಬೇರೆ ಏನೋ ಮಾಡೋದು. So we want a professional auto ಡ್ರೈವರ್ಗಳಿಗೆ ಬ್ಯಾಡ್ಜ್ಗಳನ್ನ introduce ಮಾಡಬೇಕು. ಆಮೇಲೆ ಹೆಲ್ಪ್ ಲೈನ್ಗಳನ್ನ ಹಾಕ್ಬೇಕು. ಆಮೇಲೆ ಇವ್ರದ ಡಾಕ್ಯುಮೆಂಟ್ಸ್ ಡಿಸ್ಪ್ಲೇ ಬೋರ್ಡ್ಗಳಲ್ಲಿ ಡಿಸ್ಪ್ಲೇಗಳನ್ನ ಹಾಕಬೇಕು, ಪ್ಯಾನಿಕ್ ಬಟನ್ ಹಾಕಬೇಕು. ಎನ್ಫೋರ್ಸ್ಮೆಂಟು ತುಂಬಾ, especially Majestic, K R Puram railway ಸ್ಟೇಷನ್ಗಳಲ್ಲಿ, ಮೆಜೆಸ್ಟಿಕ್ಗಳಲ್ಲಿ, ದಂಡಗಳಲ್ಲಿ, ಮತ್ತೆ ಟ್ರಾಫಿಕ್ ಪೊಲೀಸರು, ಕ್ರೈಮ್ ಪೊಲೀಸರು ಎನ್ಫೋರ್ಸ್ಮೆಂಟ್ ಆಗಬೇಕು. ಎವ್ರಿ ಟೂ ಮಿನಿಟ್ಸ್ ಪಿಂಕ್ ಹೊಯ್ಸಳ ಇದೆ ಅಂತ ಹೇಳ್ತಾರೆ, ನನ್ಗಂತೂ ಕಾಣಿಸಲ್ಲ. Every two hundred hundred meters Hoysala ಇದೆ ಅಂತಾರೆ. ಹೊಯ್ಸಳಗಳು ಯಾಕೆ ಎನ್ಫೋರ್ಸ್ಮೆಂಟ್ ಮಾಡ್ತಾ ಇಲ್ಲ? ಯಾರೋ ಒಬ್ಬ ಆಟೋ ಡ್ರೈವರು ಧಮಕಿ ಹಾಕಿದ್ರೆ ಬರಲ್ಲ ಅಂತಂದ್ರೆ ಅವನ ಅವನ ನಂಬರ್ ಪ್ಲೇಟ್ ಅನ್ನ ಅವರು ಯಾಕೆ ತಗೊಂಡು ಅವನ ಮೇಲೆ ಎನ್ಫೋರ್ಸ್ಮೆಂಟ್ ಮಾಡಕ್ಕೆ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳು ಯಾಕೆ ಮಾಡ್ತಾರ? ಒಂದು ಪ್ರಶ್ನೆ. ಎರಡನೇದಾಗಿ, ಕೇಂದ್ರ ಸರ್ಕಾರ ಕಳೆದ ಹದಿನೈದು ದಿವಸ ಇಪ್ಪತ್ತು ಇಪ್ಪತ್ತು ದಿವಸದಿಂದ ಈ ಆಟೋ ಅವರ ಹುಚ್ಚಾಟ, ಜನರ ಜನರ ಜೊತೆ ಆಡ್ತಾ ಇದ್ದಂತ ಚೆಲ್ಲಾಟ ಎಲ್ಲ ನೋಡಿ they have told S, ಏನೋ ಬೈಕ್ ಟ್ಯಾಕ್ಸಿಗಳನ್ನ ಓಡಿಸ್ಬೋದು, ರಾಜ್ಯ ಸರ್ಕಾರ ಬೇಕಾದಂತ ಅದಕ್ಕೆ ಬೇಕಾದಂತ ರೂಪರೇಷೆಗಳನ್ನು, ಸೇಫ್ಟಿ ಆರ್ಡರ್ಸ್ ಅನ್ನ ಮಾಡಿ ಬಿಡ್ಬೋದು, ವೈಟ್ ಬೋರ್ಡ್ ಅನ್ನ ಬಳಸ್ಬೋದು ಅಂತ ಆದೇಶ ಮಾಡಿದೆ. ನಮ್ಮ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರು ಆ ರೀತಿ ಯಾವುದೇ ಪ್ರಪೋಸಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಒಂದ್ ಕೆಲಸ ಮಾಡಿ, ಬೈಕ್ ಟ್ಯಾಕ್ಸಿ ಓಡ್ತಾ ಇದ್ದಾರೆಲ್ಲ, ಸಚಿವ ರಾಮಲಿಂಗಾರೆಡ್ಡಿ ಮನೆ ಹತ್ರ ನಾನು ಬರ್ತೀನಿ ಬೇಕಾರೆ, ಹೋಗಿ ಅಲ್ಲಿ ಉದ್ಯೋಗ ಕಿತ್ಕೊಂಡ್ರೆ ಅಲ್ಲ, ಕೇಂದ್ರ ಸರ್ಕಾರ ಮಾಡಿದ್ರು ಆಟೋಗಳ ಮಾಫಿಯಾಗೆ ಭಯ ಬಿದ್ದು ಆ, ರೂಪರೇಷಿ ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದ್ ದಿವಸ ಎಲ್ಲರೂ ಪ್ಲಾನ್ ಮಾಡ್ಕೊಳ್ಳಿ, ರಾಮಲಿಂಗಾರೆಡ್ಡಿ ಮನೆ ಮುಂದೆ ಹೋಗಿ ಕೂತ್ಕೊಂಡ್ಬಿಡೋಣ, ಏನು ಮಾಡಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅದನ್ನೇ ಹೇಳ್ತಾರಲ್ಲ, ಪೂಜಾರಿ ವರ ಕೊಟ್ರು ಈ ಆಟೋ ಮಾಫಿಯಾ ಭಯದಿಂದ ರಾಮಲಿಂಗಾರೆಡ್ಡಿ ಏನೋ ಸರ್ಕಾರ ಈ ಬೈಕ್ ಟ್ಯಾಕ್ಸಿಗಳಿಗೆ ಅಲೋ ಮಾಡಿದ್ರ ಎಲ್ಲೋ ಒಂದ್ ಕಡೆ ಮಾಫಿಯಾಗಳಿಗೆ ಸಪೋರ್ಟ್ ಮಾಡ್ತಾ ಇದೆ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಆಟೋ ಮಾಫಿಯಾಗಳಿಗೆ ಸಪೋರ್ಟ್ ಮಾಡ್ತಾ ಇದೆ, ಆಟೋ ಮಾಫಿಯಾಗಳಿಗೆ ಭಯ ಬೀಳ್ತಾ ಇದೆ. ರಾಮಲಿಂಗಾರೆಡ್ಡಿ ಅವ್ರಿಗೆ ಈ ಆಟೋದವ್ರಿಗೆ ಏನೋ ಲಿಂಕ್ ಇದೆ ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿನೇ ಇವತ್ತು ಕೂಡ ಕೇಂದ್ರ ಸರ್ಕಾರ ಟೂ ವೀಲರ್ಸ್ ನ ಏನೋ ಅಲೋ ಮಾಡಿದ್ರೆ, ಇವರು ಅದನ್ನ ಅಲೋ ಮಾಡಿದ್ರ they are holding it back ಅಂತ ಅನಿಸ್ತಾ ಇದೆ.